ಹೇಗಿದೆ ಕಾಬೂಲ್ ಕಡಲೆ?
ಸಖತ್ತಾಗಿದೆ.
ಚೆನ್ನಾಗುಂಟಾ? ನೋಡಿ ಫ್ರೆಂಡ್ಸ್, ಕಾಬೂಲ್ ಕಡಲೆ ಮಕ್ಕಳಿಗೆ ಕೊಟ್ಟಿದ್ದೇನೆ, ತುಂಬ ಚೆನ್ನಾಗಿದೆ. ಟೇಸ್ಟ್ ಅಂತೂ ಮಸ್ತಾಗಿದೆ. ಶ್ರೇಯಾ ಹಾಕೊಂಬರ್ಲಿಕ್ಕೆ ಹೋಗಿದ್ದಾಳೆ ಕಡಲೆ. ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಪ್ಲೀಸ್ ನಮ್ಮ ಚಾನಲ್ನ ಶೇರ್ ಮಾಡಿ ಪ್ಲೀಸ್. ಈಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ. ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಪ್ಲೀಸ್ ಮರೀಲಿಕ್ಕೆ ಹೋಗಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ರೆಡಿ ಇದೆ ಫ್ರೆಂಡ್ಸ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಇಲ್ಲಿ ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡ್ತಾಯಿದ್ಲು ಶ್ರೇಯಾ. ಇಲ್ಲಿ ಬಂದು ನೋಡಿ, ಉಪ್ಪಿಟ್ಟು ಅವಳೇ ಮಾಡಿದ್ದು ಇವತ್ತು. ಕೊತ್ತಂಬರಿ ಹಾಕಲಿಲ್ವ? ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕಲಿಕ್ಕೆ ಚೆನ್ನಾಗಿರೋದು. ಲೈಟ್ ಹಾಕುವ. ರವೆ ಉಪ್ಪಿಟ್ಟು ಮಾಡ್ತೀವಿ ಅಂದರೆ ಬೇಡ ಅಂತೆ ಅವರಿಗೆ, ಶಾವಿಗೆ ಉಪ್ಪಿಟ್ಟ ಬೇಕಂತೆ. ದಿನ ಆದರೆ ಅದನ್ನೇ ಮಾಡು ಅಂತಾರೆ, ಶಾವಿಗೆ ಉಪ್ಪಿಟ್ಟನ್ನೇ. ನೋಡಿ ಈಗ ಮತ್ತೆ ಅದೇ ಮಾಡ್ತಾಯಿದ್ದೀವಿ. ತಿಂದು ಬೋರ್ ಆಗ್ತಾಯಿದೆ ಮತ್ತೆ ನನಗೆ. ಅದಕ್ಕಾಗಿ ಈಗ ಶ್ರೇಯಾ ಮಾಡಿದ್ಲು, ಇದಷ್ಟು ಹಾಕಿ ಹೋಗ್ತೇನೆ ಫ್ರೆಂಡ್ಸ್ ನಾನು. ಉಪ್ಪಿಟ್ಟು ರೆಡಿಯಾಗಿದೆ ನೋಡಿ. ಉಪ್ಪಿಟ್ಟು ಮಸ್ತಾಗಿ ರೆಡಿಯಾಗಿದೆ ನೋಡಿ. ಉದೂರಾಗತ್ತೆ ಇದು ಉಪ್ಪಿಟ್ಟು. ಗೋಧಿದು ಎಲ್ಲ ಗೋಧಿ ಹಿಟ್ಟಿನಿಂದ ಮಾಡಿಸಿರ್ತೀವಿ ನೋಡಿ ಯಾವ ಥರ ಇದೆ ಉಪ್ಪಿಟ್ಟು, ಚೆನ್ನಾಗಿರುತ್ತೆ ಇದು. ಈ ಬೇಸಿಗೆ ಬಂದರೆ ಇದನ್ನು ಮಾಡಿ ಒಣಗಿಸ್ಲಿಕ್ಕೆ ಹಾಕಬೇಕು. ಮಾಡಿಸಿ ಮಿಲ್ಲಲ್ಲಿ ಈಗ ರೆಡಿ ಇದೆ. ಇದ್ರ ಮೇಲೆ ಮುಚ್ಚಳ ಮುಚ್ಚಿಬಿಡ್ತೀನಿ ಒಂದೆರಡು ನಿಮಿಷ, ಸೂಪರ್ ಆಗುತ್ತೆ. ಮಕ್ಕಳಿಗೆ ತಿಂಡಿ ಹಾಕಿಕೊಟ್ರೆ ಆಯಿತು ಫ್ರೆಂಡ್ಸ. ಇನ್ನು ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡಬೇಕು, ಏನಾದರೂ ರೆಸಿಪಿ ಮಾಡಬೇಕು. ಏನು ಮಾಡೋದು ಏನು ಬಿಡೋದು ಗೊತ್ತೇ ಆಗಲ್ಲ. ಚಾಕ್ಲೇಟ್ ಯಾರು ಕೊಟ್ಟಾರಂತ ನಿಮ್ಮ ಅಪ್ಪ ಈಗ?
ಗೊತ್ತಿಲ್ಲ.
ಯಾವ ಚಾಕ್ಲೇಟು ಇವ? ಯಾವ ಕಚ್ಚಾನ?
ಪಲ್ಸ್.
ಪಲ್ಸ. ಇವು ಚೆರಿದ?
ಗೊತ್ತಿಲ್ಲ.
ಸ್ಟ್ರಾಬೆರಿ,
ಸರಿ. ಹ್ಞೂ.
ಸ್ಟ್ರಾಬೆರಿ ಚಾಕ್ಲೇಟ್. ಇದು ನಿನ್ನೆ ಭಂಡಾರಿ ಅಮ್ಮ ಕೊಟ್ಲ ನಿಮಗೆ?
ಹ್ಞೂ.
ಮಚ್ ಎರಡು ಅಮ್ಮ ಕೊಟ್ಲ.
ಎಸ್. ಹ್ಞೂ.
ಚಾಕ್ಲೇಟ್ಗಳು ನೋಡಿದರೆ ನನಗೆ ಇವರು ನೋಡಿ ಚಾಕ್ಲೇಟ್ಸ್ ಇಷ್ಟೊಂದಿದೆ. ಇನ್ನು ಹಾಂ ನೋಡಿ
ತಿನ್ನೋದಕ್ಕೆ ಬಿಡಲ್ಲ. ತಿನ್ನೋದಕ್ಕೆ ಬಿಡಲ್ಲ ಇಬ್ಬರು ಸಹ.
ಚಾಕ್ಲೇಟ್ ತಿಂದು ತಿಂದು ಪುಟ್ಟಿಗೆ ಹಲ್ಲ ಏನು ಮಾಡ್ಯಾರ ಒಂಬತ್ತು ವರ್ಷಕ್ಕೇ. ನಿಮಗೂ ಅದೇ ಹೇಳೋದು, ತಿನ್ನಬೇಕು ಇಲ್ಲ ಅಂತಲ್ಲ, ತೀರಾ ಓವರಾಗಿ ತಿನ್ನಬಾರ್ದು. ಇನ್ನು ಇದ್ರದ್ದಲ್ಲ ಅಲ್ಲಿ ಕೆಳಗೆ ಚಾಕ್ಲೇಟ್ ಮತ್ತು ತಿನ್ನಲ್ಲ ಅವನ್ನೆಲ್ಲ ಖಾಲಿ ಮಾಡಿರಿ ಉಂಟಲ್ಲ.
ಹ್ಞೂ.
ಇಲ್ಲೇ ಏಕೆ ತಿಂಡಿ ಹಾಕಿಕೊಡ್ಲಾ?
ಅಲ್ಲಿಂದ. ಹಾಂ.
ಹ್ಞೂ ಬನ್ನಿ, ಹಾಕಿ ಬನ್ನಿ. ಮತ್ತು ಪಟ ಪಟ ಕೆಲಸ ಮಾಡ್ಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ತಿಂಡಿ ರೆಡಿ ಆಗಿದೆ, ಹಾಕಿ ಕೊಟ್ಬಿಡ್ತೀನಿ, ತಿನ್ನಲಿ. ಅಷ್ಟರಲ್ಲಿ ಬೇರೆ ಕೆಲಸಗಳದಾವು ಮತ್ತೆ ಮಾಡಬೇಕು. ಇವತ್ತು ಬೆಳಗ್ಗೆ ಮಳೆ ಬರ್ತದೇನೋ ಅಂತ ಮಾಡಿದ್ದೀವಿ, ಬರಲೇ ಇಲ್ಲ. ಇಷ್ಟು ಬೆಳಗ್ಗೆ ನೋಡಿದರೆ ಗುಡು ಗುಡು ಮಾಡ್ತಾಯಿತ್ತು, ಬರಲೇ ಇಲ್ಲ ಕಡೆಗೆ ಮಳೆ. ಅಲ್ಲ ಧನುಷ್, ಯಾಕೆ
ಸಾಕು. ಸಾಕು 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 ಸಾಕು.
ತಗೋ ಶ್ರೇಯ ತಗೋ.
ಹಾಂ.
ಯಜಮಾನ್ರು ಎಲ್ಲ ಬೇರೆ ಕಡೆ ಹೋಗಿದ್ದಾರೆ ಫ್ರೆಂಡ್ಸ್, ಅವ್ರು ಇಲ್ಲ. ಅವರು ಯಾವಾಗ ಬರ್ತಾರೋ ಗೊತ್ತಿಲ್ಲ. ಅವರು ತಿಂಡಿಗೆ ಬರಲ್ಲ ಅಂತ ಹೇಳಿದ್ದಾರೆ, ಹಾಗಾಗಿ ನಮಗೆ ಮಾತ್ರ ಮಾಡ್ಕೊಂಡೀವಿ ನೋಡಿ. ತಿಂಡಿ ರೆಡಿಯಾಗಿದೆ ಫ್ರೆಂಡ್ಸ. ಇದು ಎದ್ರದ್ದು ಅದರದ್ದು ಆರಬ ಹಾಂ ಸರಿ ತಗೋ ನೀನು.
ಎಲ್ರದ್ದು ಚಾಕ್ಲೇಟ್ ಇದು. ಹ್ಞೂ.
ನೋಡಿ ಈಗ ತಿಂಡಿ ರೆಡಿ ಆಯಿತು ಫ್ರೆಂಡ್ಸ. ತಿಂಡಿ ತಿಂತೇವೆ, ಮತ್ತು ಸಿಗ್ತೇನೆ ರೆಸಿಪಿ ಅಥವಾ ಅಡುಗೆ ಮಾಡುವಾಗ. ಈಗ ನೋಡ್ತೇನೆ ಏನೇನು ಮಾಡಬೇಕು. ಪಾತ್ರೆ ನೋಡಿ ಇಲ್ಲಿ ತೊಳ್ಕೊಬಂದು ಇಟ್ಟಿದ್ದೇನೆ, ಡಬ್ಬಕ್ಕಿಲ್ಲ. ಎಷ್ಟೊಂದು ಪಾತ್ರೆಗಳು ಬಿಡುತ್ತೆ. ಇಡೀ ದಿನ ಎಷ್ಟು ಕೆಲಸ ಮಾಡಿದ್ರು ಕೆಲಸ ಆಗಲ್ಲ ಮನೆಯದು. ಇಲ್ಲಿ ಬೇಳೆಕಾಳ ನೆನೆ ಇಟ್ಟಿದ್ದೇನೆ ಸ್ವಲ್ಪ, ಏನಾದರೂ ಮಧ್ಯಾಹ್ನ ಕಡೆಗೆ ಮಾಡ್ಬೇಕಂತ ಹೇಳಿ. ಹಾಗಾಗಿ ಇಲ್ಲಿ ನೋಡಿ ಇದೇ ನೀರು ಈಗ ನಮಗೆ ಕುಡಿಲಿಕ್ಕೆ. ಕೋಲ್ಡ್ ಮಾತ್ರ ಸಿಕ್ಕಾಪಟ್ಟೆ ಕೋಲ್ಡ್ ಆಗ್ತಾಯಿದೆ. ಬಿಸಿಲು ಎಷ್ಟು ಬಿತ್ತು ನೋಡಿ ಶ್ರೇಯಾಗ. ಇಷ್ಟೊತ್ತನ ಬಿಸಿಲು ಇರಲಿಲ್ಲ, ಮಳೆ ಬರ್ತದೇನೋ ಅಂತ ಮಾಡಿದ್ವಿ ಫ್ರೆಂಡ್ಸ. ಈಗ ಶಾವಿಗೆ ಉಪ್ಪಿಟ್ಟು ತಿಂತೀವಿ, ಮತ್ತೆ ಸಿಗ್ತೀವಿ. ನೋಡಿ ವಿಡಿಯೋ ಯಾಕೋ ಚಲೋನ ಆಗ್ತಾಯಿಲ್ಲ ಫ್ರೆಂಡ್ಸ್, ಫೋನೊಂದು. ಇವತ್ತು ಕಾವಲು ಕಡಲೆದು ಉಸುಳಿ ಮಾಡಿದ್ದೇನೆ ನೋಡಿ. ಕಡಲೆಕಾಳ್ದು ಕಡಲೆಕಾಳು ತುಂಬ ಚೆನ್ನಾಗಿದೆ. ಇದು ಉಸುಳಿ ಅಂದರೆ ನಾನು ಹಾಗೆ ಮಾಡಿಲ್ಲ, ಇದನ್ನು ರುಬ್ಬಿ ಮಾಡಿದ್ದೇನೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ಇದೆ ನೋಡಿ, ಹಾಕಿಟ್ಟಿದ್ದೆ, ಮಸ್ತಾಗಿ ಬಂದಿದೆ.
ಇದು ಈಗ ಮಕ್ಕಳು ಬಂದ್ರ ಅಂತ ಸೌಂಡ್ ಕೇಳ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಮಸ್ತಾಗಿದೆ ಫ್ರೆಂಡ್ಸ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಕಾಬೂಲ್ ಕಡಲೆ ರುಬ್ಬಿ ಹಾಕಿ ಮಾಡಿರೋದು ಫಸ್ಟ್ ಟೈಮ್. ನಾನು ಕೂಡ ಯಾವಾಗಲೂ ರುಬ್ಬಿ ಹಾಕಿ ಮಾಡಲ್ಲ, ಹಾಗೆ ಮಾಡ್ತೇನೆ. ಈ ಥರ ರುಬ್ಬಿ ಹಾಕಿದ್ದೇನೆ. ಏನು ರುಬ್ಬಿ ಹಾಕಿದೆ ಅಂತ ನೀವು ಕೇಳ್ಬೋದು. ಅದು ಏನಂಥೇಳಿ ವಿಡಿಯೋದಲ್ಲಿ ನೋಡಿ, ಇದ್ರ ವಿಡಿಯೋ ನೀಟಾಗಿ ಬರುತ್ತಲ್ಲ, ಆವಾಗ ನೋಡಿ ಗೊತ್ತಾಗುತ್ತೆ ಏನು ರುಬ್ಬಿ ಹಾಕಿ ಮಾಡಿದ್ದೀವಿ. ಇದಕ್ಕೆ ಕಡಲೆಕಾಳಿಗೆ ನೋಡಿ ಮಸಾಲೆ, ಒಂದು ಕಡಲೆಕಾಳು ನಿಮಗೆ ತೋರಿಸ್ತೇನೆ ಯಾವ ಥರ ಮಸಾಲೆ ನೋಡಿ ಹತ್ತಿದೆ ಅದಕ್ಕೆ. ಅದಕ್ಕಾಗಿ ರುಬ್ಬಿ ಹಾಕಿರೋದ್ರಿಂದ ಅದಕ್ಕೆ ಅಂಟಿದೆ ಅದು ಚೆನ್ನಾಗಿ ನೋಡಿ. ಅದಕ್ಕಾಗಿ ಅದು ರುಬ್ಬಿ ಹಾಕಿ ಮಾಡಿದ್ದೇನೆ, ತುಂಬ ಚೆನ್ನಾಗಿದೆ. ಸ್ವಲ್ಪ ತಿನ್ನಬೇಕು ನೋಡ್ತೇನೆ ಫ್ರೆಂಡ್ಸ, ತಿನ್ನಲಿಕ್ಕೆ ಸ್ವಲ್ಪ ತಿಂತೇನೆ, ಮತ್ತು ನಿಮಗೆ ಸಿಗ್ತೇನೆ. ಹೇಗಿದೆ ಕಾಬೂಲ್ ಕಡಲೆ?
ಸಖತ್ತಾಗಿದೆ.
ಚೆನ್ನಾಗುಂಟಾ ನೋಡಿ ಫ್ರೆಂಡ್ಸ್. ಕಾಬೂಲ್ ಕಡಲೆ ಮಕ್ಕಳಿಗೆ ಕೊಟ್ಟಿದ್ದೇನೆ, ತುಂಬ ಚೆನ್ನಾಗಿದೆ, ಟೇಸ್ಟ್ ಅಂತೂ ಮಸ್ತಾಗಿದೆ. ಶ್ರೇಯಾ ಹಾಕೊಂಬರ್ಲಿಕ್ಕೆ ಹೋಗಿದ್ದಾಳೆ ಕಡಲೆ. ತಿಂದೇನಾ? ಅಲ್ಲೇ ತಿಂದು ಅದೇ. ಹೇಗಿದೆ?
ಸಖತ್ತಾಗಿದೆ.
ಚೆನ್ನಾಗುಂಟಾ? ಟೇಸ್ಟಾಗಿದೆಯಲ್ಲ?
ಹಾಂ.
ಹ್ಞೂ ಆಯಿತು ತಿನ್ನ. ನಾನು ಪಾತ್ರೆ ತೊಳ್ಕೊಂಬರಕ್ಕೆ ಹೋಗ್ಕೊಂಡು ಧನುಷ್.
ಹ್ಞೂ.
ನೀನು ಹೊರಗಡೆದು ಕೊಬ್ಬರಿ ಎಲ್ಲ ಬೊಟ್ ಬುಟ್ಟೆ ಹಾಕಿರ್ತೀಯಾ?
ಓಕೆ.
ಹಾಂ ಶ್ರೇಣಿ, ಬಟ್ಟೆ ತೊಗೊಂಬ ಅಷ್ಟು. ನಾನು ಪಾತ್ರೆ ತೊಳ್ಕೊಂಬರ್ತೀನಿ. ಸೊಳ್ಳೆ ಕಡಿತಾ ಇಲ್ಲೇ ಬಡ ಬೇಗ ಬೇಗ ಹೋಗಿ ಪಾತ್ರೆ ಎಲ್ಲ ತೊಳ್ಕೊಂಬರ್ತೀನಿ. ನೋಡಿ ಕಾಬೂಲ್ ಕಡಲೆ ಚೆನ್ನಾಗೇ ಆಗಿದೆ, ಮಸ್ತಾಗಿದೆ ಉಸುಳಿ. ನೀವು ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ ಕಾಬೂಲ್ ಕಡಲೆ ಚೆನ್ನಾದು. ನಾನಿಲ್ಲಿ ಉಸುಳಿ ಮಾಡಲಿಕ್ಕೆ ನಿನ್ನೆ ನೈಟು ಬಿಳಿ ಕಡಲೆ ಕಾಬೂಲ್ ಕಡಲೆ ನೆನೆ ಇಟ್ಟಿದ್ದೆ. ಅದನ್ನು ಈಗ ಸಿಟಿ ಹಾಕಿಸ್ಕೊಂಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಒಂದು ಎರಡರಿಂದ ಮೂರು ವಿಜಿಲ ಹೈ ಫ್ಲೇಮಲ್ಲಿ ಹಾಕಿಸ್ಕೊಂಡೆ. ಆಮೇಲೆ ಸ್ಲೋ ಅಲ್ಲಿ ಇಟ್ಟೆ, ಯಾಕಂದರೆ ಒಳಗಡೆ ಎಲ್ಲ ಚೆನ್ನಾಗಿ ನಮಗೆ ಬೇಯಬೇಕಲ್ಲ, ಅದಕ್ಕಾಗಿ. ನೋಡಿ ಈ ಥರ ಒಳಗಡೆ ಬೆಂದ್ರೇ ಮಸಾಲೆ ಎಲ್ಲ ಹಿಡಿತೆ, ಆವಾಗ ನಮಗೆ ಟೇಸ್ಟಿಯಾಗಿ ಆಗುತ್ತೆ. ಇಲ್ಲಿ ನಾನು ಒಂದು ಸ್ಟೇನರ್ ಇಟ್ಟು ನೀರನ್ನು ಎಲ್ಲ ಶೋಧಿಸ್ಕೋತೇನೆ. ಕಡಲೆ ಮತ್ತು ನೀರ ಬೇರ್ಪಡಿಸ್ಕೋತೇನೆ ಎಲ್ಲವನ್ನು. ನೋಡಿ ಇಲ್ಲಿ ಇದೀಗ ನೀರು ಬಸೀಲಿ. ನೋಡಿ ಇಲ್ಲೊಂದು ನಾನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಅದಕ್ಕೆ ಇಲ್ಲಿ ಶುಂಠಿ ಹಾಕ್ತಾಯಿದ್ದೀನಿ. ಒಂದರಿಂದ ಎರಡು ಇಂಚಷ್ಟು ಹಸಿ ಶುಂಠಿನ ಕ್ಲೀನ್ ಮಾಡಿ ತೊಳೆದು ಈ ಥರ ಇಟ್ಟಿದ್ದೇನೆ. ಇದಕ್ಕೆ ನಾನು ಒಂದು ಬ ಕಾಯಿ ಮೆಣಸನ್ನು ಸೇರಿಸ್ತಾ ಇದ್ದೀನಿ, ಒಂದು ಅಥವಾ ಎರಡು ಎರಡು ಕಾಯಿ ಮೆಣಸನ್ನು ಸೇರಿಸಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಕಾಯಿ ತುರಿ ಕೂಡ ಹಾಕ್ತಾಯಿದ್ದೀನಿ. ಇದು ರುಬ್ಬಲಿಕ್ಕೆ ಸಾಕಾಗಲ್ಲ. ಒಂದು ಟೇಬಲ್ ಸ್ಪೂನಷ್ಟು, ಒಂದೂವರೆ ಟೇಬಲ್ ಸ್ಪೂನಷ್ಟು ಕಾಯಿ ಮೆಣಸು ಕೂಡ ಹಾಕ್ತಾಯಿದ್ದೀನಿ. ಇದರೊಟ್ಟಿಗೆ ನಾನು ಇನ್ನೊಂದು ಕೂಡ ಸೇರಿಸ್ತೇನೆ. ಏನಪ್ಪ ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ಕಾಬೂಲ್ ಕಡಲೆ ರುಬ್ಬಿ ಮಾಡುವಂಥ ಮಸಾಲೆ ಮಾಡ್ತಾ ಇರೋದ್ರಿಂದ ಇಲ್ಲಿ ಕಾಬೂಲ್ ಕಡಲೆ ಕೂಡ ಹಾಕ್ತಾಯಿದ್ದೀನಿ ರುಬ್ಬಲಿಕ್ಕೆ. ಹಾಗೆ ಇದಕ್ಕೆ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲೇ ಸೇರಿಸ್ತಾ ಇದ್ದೀನಿ ಮಸಾಲೆಯಲ್ಲೇ. ಆವಾಗಲೇ ಕಾಬೂಲ್ ಕಡಲೆ ಬೇಯುವಾಗ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸಿರೋದ್ರಿಂದ ಇನ್ನೊಂದು ಸ್ವಲ್ಪ ಇಲ್ಲೇ ಹಾಕ್ತೇನೆ. ಇನ್ನು ಕಾಬೂಲ್ ಕಡಲೆಗೆ ನಾನು ಹಾಕಲ್ಲ ಮಸಾಲೆ ಮಾಡುವಾಗ. ಈಗ ಇದನ್ನು ನೈಸಾಗಿ ನಾನು ರುಬ್ತೇನೆ, ಚೆನ್ನಾಗಿ ರುಬ್ಕೊಂಬರ್ತೇನೆ ಇದನ್ನು. ನೋಡಿ, ನಾನು ಸ್ವಲ್ಪ ನಿಮಗೆ ಹೇಳೋದನ್ನು ಮರೆತೆ ಫ್ರೆಂಡ್ಸ. ಒಂದು ಎಸಳಿನಷ್ಟು ನಾನಿಲ್ಲಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೇನೆ ರುಬ್ಲಿಕ್ಕೆ. ನೋಡಿ, ಇಲ್ಲಿ ಒಂದು ಗ್ಯಾಸ್ ಮೇಲೆ ಬಾಣಲಿ ಇಟ್ಟಿದ್ದೇನೆ. ಅದಕ್ಕೆ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಎಣ್ಣೆ ಎಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡಬೇಕಾಗುತ್ತೆ ನಾವು. ನೋಡಿ, ಇದಕ್ಕೆ ಸ್ವಲ್ಪ ಎಣ್ಣೆ ಕಾದಿದೆ, ಸ್ವಲ್ಪ ಜಿ ಸಾಸಿವೆ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದನ್ನು ಹಾಕ್ತಾಯಿದ್ದೀನಿ, ಕೊತ್ತ ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಇಂಗು ಕೂಡ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕಬೇಕು, ಚೆನ್ನಾಗಿರುತ್ತೆ. ನಾವು ದೇವರಿಗೆ ನೈವೇದ್ಯ ಎಲ್ಲ ಮಾಡ್ತೀವಂದರೆ ಬೆಳ್ಳುಳ್ಳಿನ ಯೂಸ್ ಮಾಡಬೇಡಿ. ಇದು ನಾನು ದೇವರಿಗೆ ಮಾಡಿ ತೋರಿಸೋದ್ರಿಂದ ನಿಮಗೆ ಇಲ್ಲಿ ನಾನು ಅದಕ್ಕೆ ಬೆಳ್ಳುಳ್ಳಿ ಯೂಸ್ ಮಾಡ್ತಾ ಇಲ್ಲ. ಎಲ್ಲ ದೇವರಿಗೆ ನೈವೇದ್ಯ ಇದು ಆಗುತ್ತೆ. ಈಗ ರಾಮನವಮಿ ಎಲ್ಲ ಇದ್ದಾಗ ತುಂಬ ಚೆನ್ನಾಗಿರುತ್ತೆ. ರುಬ್ಬಿರುವಂಥ ಮಸಾಲೆನ ಹಾಕ್ತಾಯಿದ್ದೀನಿ ಇಲ್ಲೆಲ್ಲವನ್ನು. ಎಣ್ಣೆಯಲ್ಲಿ ನಾವು ಮಸಾಲೆನ ಈಗ ಫ್ರೈ ಮಾಡಬೇಕಾಗುತ್ತೆ, ಹಸಿ ವಾಸನೆ ಹೋಗುವವರೆಗೆ. ಇದನ್ನು ನೋಡಿ, ಬೇಕಂದರೆ ನೀವು ಒಂದು ಕಾಯಿ ಮೆಣಸು ಕೂಡ ಇಲ್ಲಿ ಕಟ್ ಮಾಡಿ ಹಾಕ್ಕೋಬೋದು. ನಾನು ರುಬ್ಲಿಕ್ಕೆ ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿ ಖಾರ ಇತ್ತಲ್ಲ, ಅದಕ್ಕೆ ನಾನು ಬೇಡ ಅಂಥೇಳಿ ಮೇಲೆ ಹಾಕಿಲ್ಲ. ಹಾಗಾಗಿ ಈಗ ಇದು ಮಸಾಲೆ ಕೂಡ ರೆಡಿಯಾಗಿದೆ, ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನೋಡಿ, ಈಗ ಇದಕ್ಕೆ ನಾವಿಲ್ಲಿ ಏನು ಕಡಲೆನ ಬೇಯಿಸಿಟ್ಕೊಂಡಿದ್ದೀವಲ್ಲ, ಅದು ಕಡಲೆ ಹಾಕ್ತೀನಿ ನೋಡಿ. ಈಗ ಇದನ್ನು ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಎಲ್ಲದಕ್ಕೂ ಹೊಂದೋ ರೀತಿ. ಹಾಗೆ ಇದಕ್ಕೆ ಕಾಯಿ ತುರಿ ಕೂಡ ಹಾಕ್ತೇನೆ. ಕಾಯಿ ತುರಿ ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ಕಾಯಿ ತುರಿನ ಹಾಕ್ಕೊಳ್ಳಿ. ಫ್ರೆಶ್ ಫ್ರೆಶ್ ತೆಂಗಿನಕಾಯಿನ ಹಾಕ್ಕೊಳ್ಳಿ. ನೋಡಿ, ಕಾವಲು ಕಡಲೆ ಇದು ಚೆನ್ನಾಗಿ ರೆಡಿ ಆಗಿದೆ ಫ್ರೆಂಡ್ಸ. ಇದು ದ ನೈವೇದ್ಯಕ್ಕೆ, ಗೌರಿ ಹಬ್ಬಕ್ಕೆ, ಗಣೇಶನ ಹಬ್ಬಕ್ಕೆ ನಾವು ಈ ಥರ ಮಾಡಿ ನೈವೇದ್ಯನ ಮಾಡ್ಬೋದು. ಈಗ ಇದು ಇದೆ ಸದ್ಯ ರಾವ ರಾಮನವಮಿ, ಹಾಗಾಗಿ ಮಾಡ್ತಾ ಇರೋದ್ರಿಂದ ಇದು ದೇವರ ನೈವೇದ್ಯಕ್ಕೆ. ನಾನು ಇದಕ್ಕೆ ಬೆಳ್ಳುಳ್ಳಿ ಆಗಲಿ ಯೂಸ್ ಮಾಡಿಲ್ಲ, ಅದಕ್ಕೋಸ್ಕರ ನೈವೇದ್ಯಕ್ಕೆ ಬೇಕಂಥೇಳಿ. ಈಗ ನೋಡಿ, ಈ ಥರ ಮಾಡಿ ತೋರಿಸಿದ್ದೇನೆ. ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಪ್ಲೀಸ್ ನಮ್ಮ ಚಾನಲ್ನ ಶೇರ್ ಮಾಡಿ ಪ್ಲೀಸ್. ಈಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಪ್ಲೀಸ್ ಮರೀಲಿಕ್ಕೆ ಹೋಗಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ, ರೆಡಿ ಇದೆ ಫ್ರೆಂಡ್ಸ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ಕಾಬೂಲ್ ಕಡಲೆ ಚೆನ್ನಾದು ನಾನಿಲ್ಲಿ ಉಸುಳಿ ಮಾಡಲಿಕ್ಕೆ ನಿನ್ನೆ ನೈಟು ಬಿಳಿ ಕಡಲೆ ಕಾಬೂಲ್ ಕಡಲೆ ನೆನೆ ಇಟ್ಟಿದ್ದೆ. ಅದನ್ನು ಈಗ ಸಿಟಿ ಹಾಕಿಸ್ಕೊಂಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಒಂದು ಎರಡರಿಂದ ಮೂರು ವಿಜಿಲ ಹೈ ಫ್ಲೇಮಲ್ಲಿ ಹಾಕಿಸ್ಕೊಂಡೆ. ಆಮೇಲೆ ಸ್ಲೋ ಅಲ್ಲಿ ಇಟ್ಟೆ, ಯಾಕಂದರೆ ಒಳಗಡೆ ಎಲ್ಲ ಚೆನ್ನಾಗಿ ನಮಗೆ ಬೇಯಬೇಕಲ್ಲ, ಅದಕ್ಕಾಗಿ. ನೋಡಿ, ಈ ಥರ ಒಳಗಡೆ ಬೆಂದ್ರೇ ಮಸಾಲೆ ಎಲ್ಲ ಹಿಡಿತೆ, ಆವಾಗ ನಮಗೆ ಟೇಸ್ಟಿಯಾಗಿ ಆಗುತ್ತೆ. ಇಲ್ಲಿ ನಾನು ಒಂದು ಸ್ಟೇನರ್ ಇಟ್ಟು ನೀರನ್ನು ಎಲ್ಲ ಶೋಧಿಸ್ಕೋತೇನೆ. ಕಡಲೆ ಮತ್ತು ನೀರ ಬೇರ್ಪಡಿಸ್ಕೋತೇನೆ ಎಲ್ಲವನ್ನು. ನೋಡಿ, ಇಲ್ಲಿ ಇದೀಗ ನೀರು ಬಸೀಲಿ. ನೋಡಿ, ಇಲ್ಲೊಂದು ನಾನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಅದಕ್ಕೆ ಇಲ್ಲಿ ಶುಂಠಿ ಹಾಕ್ತಾಯಿದ್ದೀನಿ. ಒಂದರಿಂದ ಎರಡು ಇಂಚಷ್ಟು ಹಸಿ ಶುಂಠಿನ ಕ್ಲೀನ್ ಮಾಡಿ ತೊಳೆದು ಈ ಥರ ಇಟ್ಟಿದ್ದೇನೆ. ಇದಕ್ಕೆ ನಾನು ಒಂದು ಬ ಕಾಯಿ ಮೆಣಸನ್ನು ಸೇರಿಸ್ತಾ ಇದ್ದೀನಿ. ಒಂದು ಅಥವಾ ಎರಡು ಎರಡು ಕಾಯಿ ಮೆಣಸನ್ನು ಸೇರಿಸಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಕಾಯಿ ತುರಿ ಕೂಡ ಹಾಕ್ತಾಯಿದ್ದೀನಿ. ಇದು ರುಬ್ಬಲಿಕ್ಕೆ ಸಾಕಾಗಲ್ಲ. ಒಂದು ಟೇಬಲ್ ಸ್ಪೂನಷ್ಟು, ಒಂದೂವರೆ ಟೇಬಲ್ ಸ್ಪೂನಷ್ಟು ಕಾಯಿ ಮೆಣಸು ಕೂಡ ಹಾಕ್ತಾಯಿದ್ದೀನಿ. ಇದರೊಟ್ಟಿಗೆ ನಾನು ಇನ್ನೊಂದು ಕೂಡ ಸೇರಿಸ್ತೇನೆ. ಏನಪ್ಪ ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ಕಾಬೂಲ್ ಕಡಲೆ ರುಬ್ಬಿ ಮಾಡುವಂಥ ಮಸಾಲೆ ಮಾಡ್ತಾ ಇರೋದ್ರಿಂದ ಇಲ್ಲಿ ಕಾಬೂಲ್ ಕಡಲೆ ಕೂಡ ಹಾಕ್ತಾಯಿದ್ದೀನಿ ರುಬ್ಬಲಿಕ್ಕೆ. ಹಾಗೆ ಇದಕ್ಕೆ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲೇ ಸೇರಿಸ್ತಾ ಇದ್ದೀನಿ ಮಸಾಲೆಲೇನೆ. ಆವಾಗಲೇ ಕಾಬೂಲ್ ಕಡಲೆ ಬೇಯುವಾಗ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸಿರೋದ್ರಿಂದ ಇನ್ನೊಂದು ಸ್ವಲ್ಪ ಇಲ್ಲೇ ಹಾಕ್ತೇನೆ. ಇನ್ನು ಕಾಬೂಲ್ ಕಡಲೆಗೆ ನಾನು ಹಾಕಲ್ಲ ಮಸಾಲೆ ಮಾಡುವಾಗ. ಈಗ ಇದನ್ನು ನೈಸಾಗಿ ನಾನು ರುಬ್ತೇನೆ, ಚೆನ್ನಾಗಿ ರುಬ್ಕೊಂಬರ್ತೇನೆ ಇದನ್ನು. ನೋಡಿ, ನಾನು ಸ್ವಲ್ಪ ನಿಮಗೆ ಹೇಳೋದನ್ನು ಮರೆತೆ ಫ್ರೆಂಡ್ಸ. ಒಂದು ಎಸಳಿನಷ್ಟು ನಾನಿಲ್ಲಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೇನೆ ರುಬ್ಲಿಕ್ಕೆ. ನೋಡಿ, ಇಲ್ಲಿ ಒಂದು ಗ್ಯಾಸ್ ಮೇಲೆ ಬಾಣಲಿ ಇಟ್ಟಿದ್ದೇನೆ. ಅದಕ್ಕೆ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಎಣ್ಣೆ ಎಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡಬೇಕಾಗತ್ತೆ ನಾವು. ನೋಡಿ, ಇದಕ್ಕೆ ಸ್ವಲ್ಪ ಎಣ್ಣೆ ಕಾದಿದೆ, ಸ್ವಲ್ಪ ಜಿ ಸಾಸಿವೆ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದನ್ನು ಹಾಕ್ತಾಯಿದ್ದೀನಿ, ಕೊತ್ತ ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಇಂಗು ಕೂಡ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕಬೇಕು, ಚೆನ್ನಾಗಿರುತ್ತೆ. ನಾವು ದೇವರಿಗೆ ನೈವೇದ್ಯ ಎಲ್ಲ ಮಾಡ್ತೀವಂದರೆ ಬೆಳ್ಳುಳ್ಳಿನ ಯೂಸ್ ಮಾಡಬೇಡಿ. ಇದು ನಾನು ದೇವರಿಗೆ ಮಾಡಿ ತೋರಿಸೋದ್ರಿಂದ ನಿಮಗೆ ಇಲ್ಲಿ ನಾನು ಅದಕ್ಕೆ ಬೆಳ್ಳುಳ್ಳಿ ಯೂಸ್ ಮಾಡ್ತಾ ಇಲ್ಲ. ಎಲ್ಲ ದೇವರಿಗೆ ನೈವೇದ್ಯ ಇದು ಆಗುತ್ತೆ. ಈಗ ರಾಮನವಮಿ ಎಲ್ಲ ಇದ್ದಾಗ ತುಂಬ ಚೆನ್ನಾಗಿರುತ್ತೆ. ರುಬ್ಬಿರುವಂಥ ಮಸಾಲೆನ ಹಾಕ್ತಾಯಿದ್ದೀನಿ ಇಲ್ಲೆಲ್ಲವನ್ನು. ಎಣ್ಣೆಯಲ್ಲಿ ನಾವು ಮಸಾಲೆನ ಈಗ ಫ್ರೈ ಮಾಡಬೇಕಾಗುತ್ತೆ ಹಸಿ ವಾಸನೆ ಹೋಗುವವರೆಗೆ. ಇದನ್ನು ನೋಡಿ, ಬೇಕಂದರೆ ನೀವು ಒಂದು ಕಾಯಿ ಮೆಣಸು ಕೂಡ ಇಲ್ಲಿ ಕಟ್ ಮಾಡಿ ಹಾಕ್ಕೋಬೋದು. ನಾನು ರುಬ್ಲಿಕ್ಕೆ ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿ ಖಾರ ಇತ್ತಲ್ಲ, ಅದಕ್ಕೆ ನಾನು ಬೇಡ ಅಂಥೇಳಿ ಮೇಲೆ ಹಾಕಿಲ್ಲ. ಹಾಗಾಗಿ ಈಗ ಇದು ಮಸಾಲೆ ಕೂಡ ರೆಡಿಯಾಗಿದೆ. ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನೋಡಿ, ಈಗ ಇದಕ್ಕೆ ನಾವಿಲ್ಲಿ ಏನು ಕಡಲೆನ ಬೇಯಿಸಿಟ್ಕೊಂಡಿದ್ದೀವಲ್ಲ, ಅದು ಕಡಲೆ ಹಾಕ್ತೀನಿ ನೋಡಿ. ಈಗ ಇದನ್ನು ನಾವು ಮಿಕ್ಸ್ ಮಾಡಬೇಕಾಗತ್ತೆ.
ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಎಲ್ಲದಕ್ಕೂ ಹೊಂದೋ ರೀತಿ. ಹಾಗೆ ಇದಕ್ಕೆ ಕಾಯಿ ತುರಿ ಕೂಡ ಹಾಕ್ತೇನೆ. ಕಾಯಿ ತುರಿ ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ಕಾಯಿ ತುರಿನ ಹಾಕ್ಕೊಳ್ಳಿ. ಫ್ರೆಶ್ ಫ್ರೆಶ್ ತೆಂಗಿನಕಾಯಿನ ಹಾಕ್ಕೊಳ್ಳಿ. ನೋಡಿ, ಕಾವಲು ಕಡಲೆ ಇದು ಚೆನ್ನಾಗಿ ರೆಡಿ ಆಗಿದೆ ಫ್ರೆಂಡ್ಸ. ಇದು ದೈ ನೈವೇದ್ಯಕ್ಕೆ, ಗೌರಿ ಹಬ್ಬಕ್ಕೆ, ಗಣೇಶನ ಹಬ್ಬಕ್ಕೆ ನಾವು ಈ ಥರ ಮಾಡಿ ನೈವೇದ್ಯನ ಮಾಡ್ಬೋದು. ಈಗ ಇದು ಇದೆ ಸದ್ಯ ರಾವ ರಾಮನವಮಿ, ಹಾಗಾಗಿ ಮಾಡ್ತಾ ಇರೋದ್ರಿಂದ ಇದು ದೇವರ ನೈವೇದ್ಯಕ್ಕೆ. ನಾನು ಇದಕ್ಕೆ ಬೆಳ್ಳುಳ್ಳಿ ಆಗಲಿ ಯೂಸ್ ಮಾಡಿಲ್ಲ, ಅದಕ್ಕೋಸ್ಕರ ನೈವೇದ್ಯಕ್ಕೆ ಬೇಕಂಥೇಳಿ. ಈಗ ನೋಡಿ, ಈ ಥರ ಮಾಡಿ ತೋರಿಸಿದ್ದೇನೆ. ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗಬೇಡಿ. ಪ್ಲೀಸ್ ನಮ್ಮ ಚಾನಲ್ನ ಶೇರ್ ಮಾಡಿ ಪ್ಲೀಸ್. ಈಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಪ್ಲೀಸ್ ಮರೀಲಿಕ್ಕೆ ಹೋಗಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ರೆಡಿ ಇದೆ ಫ್ರೆಂಡ್ಸ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ.